ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ನಮ್ಮ ಮನೆಯ ಗೌರಿ ಗಣೇಶ ಹಬ್ಬ ಹೇಗೆಲ್ಲ ಆಚರಣೆ ಮಾಡಿದ್ವಿ ಅನ್ನೋದನ್ನ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ನಾನು ಹಿಂದಿನ ದಿನವೇ ಎಲ್ಲ ಶಾಪಿಂಗ್ ಆಗಿರ್ಬೋದು, ಪ್ರತಿಯೊಂದು ಪ್ರಿಪ್ರೇಷನ್ನ ನಾನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಅರ್ಲಿ ಮಾರ್ನಿಂಗ್ಗೆ ಪೂಜೆ ಮಾಡಬೇಕಾಗಿರುತ್ತೆ. ಹಾಗಾಗಿ ಯಾಕಂದರೆ ಇದು ನಾಗರತನಿ ಎರಿಯೋದನ್ನ ಉಪವಾಸದಲ್ಲೇ ಇದ್ದು ನಾಗರತನಿ ಎರಿಬೇಕು ಅನ್ನೋದು ಆಗಿಂದ ನಮ್ಮ ಮನೆಯವರೆಲ್ಲ ಅದನ್ನು ರೂಢಿ ಮಾಡ್ಕೊಬಂದಿದ್ದಾರೆ. ನಾವು ಕೂಡ ಹಾಗೆ ಪಾಲನೆ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟು ಊಟ ಏನು, ನೀರು, ಹಾಲು, ಊಟ ಏನು ತಿಂದಿರನೇ ಅರ್ಲಿ ಮಾರ್ನಿಂಗೇ ನಾಗರತನಿ ಎರೆದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದು ಕಪ್ಪು ದ್ರಾಕ್ಷಿ ಹಣ್ಣು, ಇದು ಕೂಡ ಅಷ್ಟೇ ತುಂಬ ಒಳ್ಳೆಯದು. ಒಂದು ಎಷ್ಟು ತ ನಿಮಗೆ ಎಷ್ಟು ಥರ ಹಣ್ಣುಗಳು ಬೇಕು, ನಾವು ಒಂದು ಐದು ಥರನ ಒಂಬತ್ತು ಥರನ ಹಣ್ಣುಗಳು ತೊಗೊಬರ್ಬೋದು. ಹಾಗೆ ಮಾವಿನ ಸೊಪ್ಪಾಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಪ್ರತಿಯೊಂದು ಶಾಪಿಂಗು ನಾನು ಮಾಡ್ಕೊಂಡು ಬಂದೆ. ಹಾಗೆ ಬೆಲ್ಲ ಕೂಡ ಅಷ್ಟೇ, ಅಕ್ಕಿ ಕೂಡ ಅಷ್ಟೇ, ನೀಟಾಗಿ ಅದನ್ನು ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಅಕ್ಕಿ ಅದು ಕೂಡ ಸಪ್ರೇಟ್ ನನಗೆಲ್ಲ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಬಿಟ್ಟಿದ್ದೀನಿ. ಯಾಕಂದರೆ ಅರ್ಲಿ ಮಾರ್ನಿಂಗೇ ನಾವು ಎಲ್ಲ ಪೂಜೆ ಎಲ್ಲ ಶುರು ಮಾಡ್ಕೋಬೇಕು. ಹಾಗಾಗಿ ಇನ್ನು ಬೆಲ್ಲ ಕೂಡ ಅಷ್ಟೇ, ಅದನ್ನು ಕೂಡ ಅಷ್ಟೇ ನೀಟಾಗಿ ಪುಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥ ಬೆಲ್ಲ. ಎಳ್ಳು ಅಷ್ಟೇ ತುಂಬ ನೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಒಂದು ಸಣ್ಣ ಕಲ್ಲು ಕೂಡ ಇರಬಾರ್ದು, ತುಂಬ ಅದು ಕಷ್ಟ. ಹಾಗಾಗಿ ಈಗ ನಾವೇನಾದರೂ ಕಲ್ಲು ಮಣ್ಣು ಸಿಕ್ಕಿದ್ರೆ ನಾವು ತಿಂತೀವ, ಹಾಗೆ ದೇವ್ರುಗಳಿಗೂ ಕೂಡ ಅಷ್ಟೇ ನಾವು ನೀಟಾಗೆ ಮಾಡಬೇಕು, ಶ್ರದ್ಧೆಯಿಂದ ಮಾಡಬೇಕು. ಇನ್ನು ದುಣ್ಮಲ್ಗೆ ಮುಗ್ಗಂತೂ ತುಂಬ ರೈಟ್ ಇತ್ತು. ಹಾಗಾಗಿ ತ್ರೀ ಡೇಸ್ ಬ್ಯಾಕೆ ತರಿಸಿ ಅದನ್ನು ಕಟ್ಟಿ ಒಂದು ಸ್ಟೀಲ್ ಬಾಕ್ಸಲ್ಲಿ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ. ಅದು ಕೂಡ ತುಂಬ ಫ್ರೆಶ್ ಆಗಿತ್ತು. ಇನ್ನು ದೇವ್ರ ಮನೆ ಸಾಮಾನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಪ್ರತಿ ಒಂದು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನಿದ್ರು ಬೆಳಗ್ಗೆಗೆ ಹೂ ಮುಡಿಸಿ ಮತ್ತು ನೈವೇದ್ಯ ಇಟ್ಟು ಪೂಜೆ ಮಾಡೋದಷ್ಟೇ ಬಾಕಿ ಇಟ್ಕೊಂಡಿದ್ದೀನಿ. ಎಷ್ಟು ಕೆಲಸ ಇರುತ್ತೆ ಅಂದರೆ ಸ್ನೇಹಿತರೆ, ಹಬ್ಬದ ಹಿಂದಿನ ದಿನವೇ ನಾವು ಎಲ್ಲ ಪ್ರಿಪೇರ್ ಮಾಡ್ಕೊಬಿಟ್ರೆ ನಾವು ಹಬ್ಬ ಆರಾಮಾಗಿ ಎದ್ದು ಮಾರ್ನಿಂಗು ನೀಟಾಗೆಲ್ಲ ಮನೆ ಒರೆಸ್ಕೊಂಡು ಮತ್ತು ನೇ ಸ್ನಾನ ಮಾಡಿ ನೈವೇದ್ಯಕ್ಕೆ ಏನು ಬೇಕು ಅದನ್ನೆಲ್ಲ ಆರಾಮಾಗಿ ಇಟ್ಕೊಂಡು ಬೇಗನೆ ಪೂಜೆ ಮಾಡ್ಬೋದು. ನೋಡಿ, ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಮಾರ್ನಿಂಗ್ ಆಯಿತು, ರೆಡಿ ಕೂಡ ಆದ್ವಿ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಪ್ರೀತಿಯ ಸ್ನೇಹಿತರೆ ಹಾಗೂ ಕರ್ನಾಟಕ ಜ ಜನತೆಗೆ. ಏನಪ್ಪ ವಿಡಿಯೋ ಲೇಟಾಗಿ ಬರ್ತಿದೆ ಅಂತ ಅನ್ಕೊತಾ ಇದ್ದೀರಾ? ಹೌದು, ಯಾಕಂದರೆ ಸ್ವಲ್ಪ ಎಡಿಟಿಂಗ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಯಾಕಂದರೆ ಇದು ನನ್ನ ಫ್ರೆಂಡು ವೀಣಾ ಸಿಸ್ಟರ್ ಅಂತ, ಅವರು ಬಾಗಲಕೋಟೆಯವರು. ಅಲ್ಲಿಂದ ನನಗೆ ಸೀರೆ ಕಳಿಸಿದ್ರು, ಇಳಕಲ್ ಸೀರೆ. ಅದನ್ನು ಇವತ್ತು ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಸ್ನೇಹಿತರೆ. ಇಳಕಲ್ ಸೀರೆ ಅಂದರೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ಅದಕ್ಕೆ ಯಾವ ಥರ ಜ್ಯುವೆಲರಿ ಹಾಕೋಬೇಕಂದ್ರೆ ನನಗೆ ಗೊತ್ತಿಲ್ಲ. ಮನೇಲಿ ಇರ್ತಕ್ಕಂಥದ್ದನ್ನೇ ನಾನು ಹಾಕ್ಕೊಂಡಿದ್ದೀನಿ ಅಷ್ಟೇ ಸಿಂಪಲ್ಲಾಗೆ.
ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ. Thank you so much. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವೀಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನನ್ನ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಇನ್ನು ಹಬ್ಬಕ್ಕೆ ಎಲ್ಲ ನಾನು ರೆಡಿ ಆದೆ. ಇನ್ನು ಏನೇನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ನಾಗರ ತನಿ ಎರಿಲಿಕ್ಕೆ ನಾವು ಇಲ್ಲಿ ಹುತ್ತ ಆಗಿರ್ಬೋದು ಏನೂ ಸಿಗಲ್ಲ ನಮಗೆ, ನಾವು ಬೆಂಗಳೂರಲ್ಲಿ ಇರೋದ್ರಿಂದ. ಹಾಗಾಗಿ ನಾವು ಎಲ್ಲಿ ಅಶ್ವತ್ಥ ಕಟ್ಟೆ ನಾಗರಕಲ್ಲಿರುತ್ತೆ ಅಲ್ಲೋಗಿ ನಾವು ನಾಗರತನಿನ ಹೆರ್ಕೊ ಬರಬೇಕಾಗತ್ತೆ. ಮನೇಲಿ ಮಕ್ಕಳಿರೋರು ಈ ಥರದನ್ನ ಮಾಡಲೇಬೇಕು. ಯಾಕಂದರೆ ಮಕ್ಕಳಿಗೆ ಆಗಿರ್ಬೋದು, ಮನೆಗಾಗಿರ್ಬೋದು, ನಾಗದೇವತೆನ ನಾವು ಆರಾಧ್ಯ ಆರಾಧ್ಯ ದೇವತೆ ಅಂತಲೇ ಹೇಳ್ಬೋದು. ಅದಕ್ಕೂ ಅಷ್ಟೇ ಒಳ್ಳೆ ರೀತಿಯಿಂದ ಒಳ್ಳೆ ಟೈಮಲ್ಲಿ ಪೂಜೆ ಮಾಡಿದ್ರೆ ನಮಗೂ ಫಲ ಸಿಗುತ್ತೆ ಅನ್ನೋದೊಂದು. ನೋಡಿ, ಮೊದಲಿಗೆ ನಾನು ಒಂದು ತಾಮ್ರ ಚೊಂಬಲ್ಲಿ ನೀರಿಟ್ಕೊಂಡಿದ್ದೀನಿ. ತಾಮ್ರ ಚೊಂಬೆ ಅಂತಲ್ಲ, ಸ್ಟೀಲ್ ಚೊಂಬಲ್ಲೂ ನೀರಿಟ್ಕೋಬೋದು. ನಮ್ಮ ಮನೇಲಿ ಇರ ಇದ್ದಿತ್ತು, ಹಾಗಾಗಿ ನಾನು ತಾಮ್ರ ಚೊಂಬಲ್ಲಿ ನೀರಿಟ್ಕೊಂಡಿದ್ದೀನಿ. ಒಂದು ಬಾಳೆ ಎಲೆ ತಗೊಂಡು ಅದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಜ ಬ್ಲೌಸ್ ಪೀಸ್ ಆಗಿರ್ಬೋದು, ಮತ್ತು ಏನು ಗೆಜ್ಜೆ ವಸ್ತ್ರ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಅಲ್ಲಿಗೆ ಏನೇನು ತೊಗೊಂಡು ಹೋಗ್ತೀವಿ ಅನ್ನೋದೆಲ್ಲ ರೆಡಿ ಮಾಡಿ ಇಟ್ಕೊಂಡು, ನಾಗರ ಸಾಮಾನು ಆಗಿರ್ಬೋದು ಎಲ್ಲ ಅಷ್ಟೇ ರೆಡಿ ಮಾಡ್ಕೊಬೇಕು. ಇನ್ನು ಪೂಜೆ ಅಷ್ಟೇ, ಗಣಪತಿಗೆ ಫಸ್ಟು ನಾನು ಗರಿಕೆ ಇಟ್ಟು, ನಮ್ಮನೇಲಿ ಒಂದು ಪುಟ್ಟದು ಗಣೇಶ ವಿಗ್ರಹ ಇರ್ತಕ್ಕಂಥ ಬೆಳ್ಳಿ ಕಾಯಿನಿದೆ, ಅದಕ್ಕೇ ನಾನು ಗಣೇಶ ಅಂತ ಹೇಳ್ಕೊಂಡು ಅದಕ್ಕೇ ಗರಿಕೆ ಇಟ್ಟು ಮಲ್ಲಿಗೆ ಹೂವು ಇಟ್ಟು ಅದಕ್ಕೆ ಫಸ್ಟು ಗಣಪನಿಗೆ ಪೂಜೆ ಮಾಡಿದೆ. ನೋಡಿ, ಈ ರೀತಿ ನಾನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ದೀಪ ಹಚ್ಚೋದೊಂದೇ ಬಾಕಿ ಇರೋದು. ಎಲ್ಲ ಮಾರ್ನಿಂಗೆ ಅರ್ಲಿ ಮಾರ್ನಿಂಗೆ ಎದ್ದು ಇದೆಲ್ಲ ಸ್ನಾನ ಮಾಡಿ ಇದನ್ನೆಲ್ಲ ನೈವೇದ್ಯ ಮಾಡಬೇಕು. ಎಳ್ಳುಂಡೆ ಆಗಿರ್ಬೋದು, ಅಕ್ಕಿ ತಂಬಿಟ್ಟು ಆಗಿರ್ಬೋದು. ತುಂಬ ಸಿಂಪಲ್ ಅಂದರೆ ಸಿಂಪಲ್ ಸ್ನೇಹಿತರೆ. ಅಕ್ಕಿ ತಂಬಿಟ್ಟು ಅಷ್ಟೇ, ಏನಿಲ್ಲ, ಒಂದು ಹತ್ತು ನಿಮಿಷ ನೀರಲ್ಲಿ ಚೆನ್ನಾಗಿ ತೊಳೆದು ಅಕ್ಕಿನ ನೆನೆಸಿ ಇಟ್ಟುಬಿಡಿ ಸೈಡ್ಗೆ. ಅದು ಬಿಟ್ಬಿಡಿ, ಮಿಕ್ಕದೆಲ್ಲ ಕೆಲಸ ಮಾಡ್ಕೊತಾ ಇರೋದು. ಅದಾದಮೇಲೆ ಎಳ್ಳು ತಂಬಿಟ್ಟು ಅಷ್ಟೇ ನೀಟಾಗಿ ಅದನ್ನು ಅಷ್ಟೇ ಬೆಲ್ಲ ಮತ್ತು ಎಳ್ಳು ಅದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸಿಲಿ ಒಂದು ಎರಡು ಸತಿ ಗ್ರೈಂಡ್ ಮಾಡ್ಕೊಂಡ್ರೆ ಸಾಕು, ಎಳ್ಳುಂಡೆ ಆಗುತ್ತೆ. ಅಕ್ಕಿನೂ ಅಷ್ಟೇ ಸ್ವಲ್ಪ ಒಂದು ಹತ್ತು ನಿಮಿಷ ಸೋಸಾದಮೇಲೆ ಅದನ್ನು ಶೋಧಿಸಿ, ನೀರೆಲ್ಲ ಹೋಗೋ ತನಕ ಶೋಧಿಸಿ ಅದನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಸ್ವಲ್ಪ ಒಂದು ಸ್ವಲ್ಪ ನೀರು ತ್ಯಾವ ಆರೋ ಅಷ್ಟು ಕೈಗೆ ಅಕ್ಕಿ ಥರ ಸಿಗಬೇಕು ಅಷ್ಟು ನಾವು ಆರಿಸ್ಕೊಂಡು ಅದನ್ನು ಅಷ್ಟೇ ಬೆಲ್ಲ ಹಾಕಿ ಪೌಡ್ರ್ ಮಾಡಿಕೊಂಡ್ರೆ ಅದು ಕೂಡ ಅಕ್ಕಿ ತಂಬಿಟ್ಟು ಕೂಡ ರೆಡಿ ಆಗುತ್ತೆ. ಇನ್ನು ಪೂಜೆಗೆಲ್ಲ ರೆಡಿಯಾಗಿದ್ದೀವಿ. ಮನೆಯಲ್ಲೆಲ್ಲ ಪೂಜೆ ಮಾಡಬೇಕಲ್ಲ, ಹಾಗೆ ಸ್ವಲ್ಪ ನಾವು ಕೂಡ ಸೆಲ್ಫೀಸ್ ಆಗಿರ್ಬೋದು, ಫೋಟೋ ಅದನ್ನೆಲ್ಲ ತಗೊತಾ ಇದ್ವಿ. ನಮ್ಮ ಮನೆಯವರು ಇವಾಗ ಪೂಜೆ ಮಾಡ್ತಾಯಿದ್ದಾರೆ, ನಾನು ದೀಪ ಹತ್ತಿಸ್ದೆ. ನಮ್ಮ ಮನೆಯವರು ಕಾಯಿ ಹೊಡೆದು ಎಲ್ಲ ಹಣ್ಣು ಎಲೆ ಅಡಿಕೆ ಎಲ್ಲ ಮುರಿದು ನೀಟಾಗಿ ಅವರೇ ಪೂಜೆ ಮಾಡೋದು. ಯಾವುದೇ ಹಬ್ಬದಲ್ಲೂ ಅಷ್ಟೇ, ಫಸ್ಟು ನಾನು ದೀಪ ಹಚ್ಚಿದ್ರೆ ನೆಕ್ಸ್ಟ್ ಪೂಜೆನ ಎಂಡ್ ಮಾಡೋದೇ ಅವರು. ನೋಡಿ, ಎಲ್ಲ ಮನೆಯಲ್ಲಿ ಒಳ್ಳೆ ಟೈಮಲ್ಲಿ ಪೂಜೆ ಎಲ್ಲ ನೀಟಾಗಿ ಆಯಿತು. ನೋಡ್ತಾ ಇರ್ಬೋದು, ರಾತ್ರಿ ಎಲ್ಲ ಅರೇಂಜ್ ಮಾಡ್ಕೊಬಿಟ್ರೆ ನಾವು ಬೆಳಗ್ಗೆಲೆದ್ದು ಆರಾಮಾಗಿ ಬೇಗ ಒಳ್ಳೆ ಟೈಮಲ್ಲಿ ಪೂಜೆ ಮಾಡ್ಕೊಬಿಡ್ಬೋದು. ನಾಗರತನಿ ಎರಿಯೋಕ್ಕೂ ಅಷ್ಟೇ ನಾವೆಲ್ಲ ರೆಡಿ ಮಾಡ್ಕೊಬಿಟ್ಟಿದ್ವಿ, ಪ್ರತಿಯೊಂದು ರೆಡಿ ಮಾಡಿಕೊಂಡು ಪ್ರಿಪೇರ್ ಆಗಿಬಿಟ್ಟಿದ್ವಿ. ಯಾಕಂದರೆ ನಮ್ಮ ಮನೆಯವ್ರು ಹತ್ತು ಗಂಟೆ ಅಷ್ಟರಲ್ಲಿ ಅವ್ರು ಡ್ಯೂಟಿಗೆ ಹೋಗಬೇಕಾಗಿತ್ತು. ನಾವು ಕೂಡ ಅಷ್ಟೇ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮನೇಲೆಲ್ಲ ಮಾಡಿ ಮುಗಿಸಿ ನಾಗರತನಿ ಎರಿಲಿಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ.
ಇನ್ನು ನನ್ನ ಮಗನಿಗೂ ಕೂಡ ಕರ್ಕೊಬಂದು ನಮ್ಮ ಮನೆಯವರು ಅಡ್ ಬೀಳಿಸ್ತಾಯಿದ್ರು. ಅವನು ಅಳ್ತಾನೆ, ಯಾವುದೊಂದಕ್ಕೂ ಅಷ್ಟೇ ಅಳೋದೇ ಕೆಲಸ ಅವನದು. ಏನೋ ನನಗೆ ಮಾಡ್ತಾಯಿದ್ದಾರೆ ಅನ್ನೋ ಉದ್ದೇಶ ಅವನಿಗೆ. ಮಕ್ಕಳಂದರೆ ಹಾಗೆ ಅಲ್ವಾ ಸ್ನೇಹಿತರೆ. ಅವನು ಅಷ್ಟೇ ಬೇಗ ಎಬ್ಬಿಸಿ ಪಾಪ ಪೂಜೆ ಎಲ್ಲ ಮಾಡಬೇಕಾಗಿತ್ತಲ್ವ, ಅವನಿಗೂ ಕೂಡ ಎಲ್ಲ ಸ್ನಾನ ಮಾಡಿಸಿ ರೆಡಿಯಾಗಿ ಇದ್ವಿ. ಇನ್ನು ಮುಂದೆ ಇನ್ನು ನಾಗರತನಿ ಎರಿಲಿಕ್ಕೆ ಹೋಗಬೇಕು. ಹಾಗಾಗಿ ಎಲ್ಲ ಸ್ವಲ್ಪ ನಾವು ಕೂಡ ಹಾಗೆ ಫೋಟೋಸ್ ಎಲ್ಲ ತಗೊಳ್ಳೋದು ಇರುತ್ತಲ್ಲ ಸ್ನೇಹಿತರೆ, ಹಾಗೆ ನಾನು ಕೂಡ ಮಾಡ್ತಾ ಇದ್ದೆ. ಇನ್ನು ನಾಗರತನಿ ಎರಿಲಿಕ್ಕೆ ಹೊರಟ್ವಿ. ನೋಡಿ, ನೀರು ಆಗಿರ್ಬೋದು, ಪ್ರತಿಯೊಂದು ಸಾಮಾನು ನೋಡಿ, ಈ ರೀತಿ ಹೂವು ಆಗಿರ್ಬೋದು, ಪ್ರತಿಯೊಂದು ಇಟ್ಕೊಂಡು ಒಂದು ಬಾಳೆ ಎಲೆ ಮೇಲೆ ಇಟ್ಕೊಂಡು ಹಾಗೆ ರೆಡಿಯಾಗಿ ಹೋದ್ವಿ. ನನ್ನ ಮಗನೂ ಕೂಡ ಅಷ್ಟೇ, ಅವನು ಅತ್ತಗೂ ಇತ್ತಗೂ ಓಡಾಡ್ತಾ ಇದ್ದ. ಏನೋ ಇವತ್ತು ನಮ್ಮಪ್ಪ ನಮ್ಮಮ್ಮ ಬೇಗ ಎದ್ಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂದ್ಕೊಂಡು. ನಾವು ಕೂಡ ಅಲ್ಲೂ ಅಷ್ಟೇ ತುಂಬ ರಶ್ ಅಂದರೆ ರಶ್ಶು, ಜನಗಳು ತುಂಬ ಅಂದರೆ ತುಂಬ ರಶ್ ಇದ್ದರು. ಯಾಕಂದರೆ ಯಾವುದೇ ಹಬ್ಬಗಳಾಗಿರ್ಬೋದು ಅರ್ಲಿ ಮಾರ್ನಿಂಗು ಮಾಡೋದ್ರಿಂದ ತುಂಬ ನಮಗೆ ಫಲ ಸಿಗುತ್ತೆ ಅನ್ನೋದೊಂದು ಉದ್ದೇಶ ಅಷ್ಟೇ. ಅಲ್ಲೂ ಕೂಡ ಅಷ್ಟೇ ತುಪ್ಪದ ದೀಪ ಹಚ್ಚಿ ಫಸ್ಟಾಗಿ ಫಸ್ಟು ತುಪ್ಪದ ದೀಪ ಹಚ್ಚಿ ಫಸ್ಟು ನಾಗರಕ ತುಪ್ಪದ ದೀಪ ಹಚ್ಚಾದಮೇಲೆ ಮತ್ತೆ ನಾಗರಕಲ್ಗೆಲ್ಲ ನೀರು ಹಾಕೋದಾಗಿರ್ಬೋದು, ಹಾಲು ತುಪ್ಪ ಎಲ್ಲ ಹಾಕಿ ಆಮೇಲೆ ಪೂಜೆನ ಮತ್ತೆ ನೀರು ಹಾಕಿ ಎಲ್ಲ ತೊಳೆದು ಆಮೇಲೆ ಪೂಜೆ ಸ್ಟಾರ್ಟ್ ಮಾಡಿ ಪೂಜೆ ಎಲ್ಲ ಮಾಡಿಕೊಂಡು ಅಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಅಲ್ಲೇ ಪಕ್ಕದಲ್ಲಿ ದೇವಸ್ಥಾನ ಕೂಡ ಇತ್ತು. ಅಲ್ಲಿ ಒಂದು ಪುಟ್ಟ ಗಣಪನ ಕೂರಿಸಿದ್ರು. ಹಾಗೆ ಅದು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ಸ್ನೇಹಿತರೆ. ಅಲ್ಲೇ ದೇವಸ್ಥಾನ ಹತ್ತಿರ ಇರೋದ್ರಿಂದ ಅಲ್ಲಿಗೂ ಕೂಡ ದೇವಸ್ಥಾನಕ್ಕೂ ಹೋಗಿ ಅಲ್ಲೂ ಕೂಡ ದೇವ್ರುಗಳ ದರ್ಶನ ಮಾಡಿದ್ವಿ. ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಪ್ರಸಾದ ಎಲ್ಲ ಕೊಟ್ಟರು. ಫಸ್ಟ್ ಅಲ್ಲೇ ನಾವು ತೀರ್ಥ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು ಎಲ್ಲ ತಗೊಂಡು ಮನೆಗೆ ಬಂದ್ವಿ. ಇನ್ನು ತುಂಬ ಅಂದರೆ ತುಂಬ ಖುಷಿ ಆಯಿತು. ಹಬ್ಬ ಅಂದ್ರೇ ಹಾಗೆ ಅಲ್ವಾ, ಬೇಗನೆ ಎದ್ದು ಹಬ್ಬ ಎಲ್ಲ ಮಾಡಿಬಿಟ್ರೆ ಅದ್ರ ಖುಷಿನೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಇನ್ನು ರಾಜು ಕೂಡ ಟೈಮ್ ಆಗ್ತಾಯಿತ್ತು ಅವರಿಗೆ ಡ್ಯೂಟಿಗೆ ಹೋಗೋಕ್ಕೆ. ಸರಿ ಆಯಿತು ಹೋಗೋಣ ಬಾ ಅಂತ ಹೇಳ್ತಾಯಿದ್ರು. ಇಲ್ಲಿ ಅಮ್ಮನವ್ರಿಗೆ, ರಾಜರಾಜೇಶ್ವರಿ ಅಮ್ಮನವ್ರಿಗೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇನ್ನು ಸ್ನೇಹಿತರೆ, ಸಾಯಂಕಾಲ ನನ್ನ ಫ್ರೆಂಡು ಮನೆಯಲ್ಲಿ ಗಣೇಶನ ಕೂರಿಸಿದ್ರು. ನನ್ನ ಫ್ರೆಂಡು ಮಮತಾ ಅಂತ ಹೇಳಿ ಅವರು ಮನೆಗೆ ಇನ್ವೈಟ್ ಮಾಡಿದರು. ನಮ್ಮ ಮನೆಯವರು ಅವರು ಊರಿಗೆ ಗಣೇಶನ ಕೂರಿಸಿರೋದ್ರಿಂದ ಅಲ್ಲಿಗೆ ಹೋಗಿದ್ರು. ನಾವು ಸಾಯಂಕಾಲ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ವಿ. ಅವರು ತುಂಬ ಚೆನ್ನಾಗಿ ಗಣೇಶನ ಇದಲ್ಲೇ ಮೊದ ಇದೇ ಮೊದಲನೇ ಸಾರಿ ಗಣೇಶ ಕೂರಿಸಿರೋದು, ಬರಲೇಬೇಕು ಅರ್ಶಿನ ಕುಂಕುಮಕ್ಕೆ ಅಂತ ಹೇಳಿದರು. ಹಂಗಾಗಿ ನನ್ನ ಮಗನಿಗೂ ಚೆನ್ನಾಗಿರುತ್ತೆ, ಅವನು ಕರ್ಕೊಂಡೋಗೋಣ ಅಂತೇಳಿ ಹೋಗಿದ್ವಿ. ನನ್ನ ಮಗ ಅಂತೂ ತುಂಬ ಎಂಜಾಯ್ ಮಾಡ್ದ. ಅವ್ರಿಗೂ ಕೂಡ ಇಬ್ಬರು ಮಕ್ಕಳಿದ್ದಾರೆ, ಹಾಗಾಗಿ ಅವ್ರ ಜೊತೆ ಆಟ ಆಡಿಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ದ. ಸಖತ್ತಾಗಿ ಮಾಡಿದರು ಗಣೇಶನ, ತುಂಬ ಚೆನ್ನಾಗಿ ಕೂರಿಸಿದ್ರು. ತುಂಬ ಸ್ಮಾರ್ಟಾಗಿದ್ದ ಗಣಪ, ಅವ್ರ ಮನೆ ಗಣಪ, ತುಂಬ ಖುಷಿ ಆಯಿತು. ಇನ್ನು ಗಣೇಶನ.